ನಿನ್ನ ಬಲ್ಲಿ ಮೊದಲು ನಾಚಿಕೆ ಬರ್ಬೇಕು. ವಿಷಯ ಕರೆಕ್ಟ್ ಗಂಡಸರಂಗ ಬಿಡಿಸು.
ಹೌದು, ಹೌದು.
ವಿಷಯ ಗಂಡಸರಂಗ ಬಿಡಿಸಿ ನನಗೆ ಕುಬಿ ಕೇಳು.
ಹೌದು, ಇರ್ಲಿ ಇರ್ಲಿ ಜರ.
ಮೊದಲು ಜೈಲ ಕರ್ತ ನೀ ಕುಬಿ ಕೇಳಿದ್ರೆ ನಿನ್ನ ಭಾರಕ್ಕೆ ಸ್ವಿಚ್ ಆಫ್ ಮಾಡ್ತಿದ್ದೆ ನಾ.
ಹೌದು, ಹೌದು.
ಯಾಕಪ್ಪ? ಹುಡುಗರ ಜೋಡಿ ಹಾಡಿಕೆ ಮಾಡ್ಬೇಕಾದ್ರೆ ಬಿಟ್ಟು ಬರ್ಬೇಕು ನಿಮ್ಮ ಸೊಕ್ಕ ಅಂತ ಹೇಳ್ತಾರ.
ಹೌದು, ಹೌದು. ಹುಡುಗರು ನೀವು ಸೊಟ್ಟ ಹೊಡೆಯೋರೆ.
ದೊಡ್ಡವರಾಗಿರಿ ನೀವು, ಬರೀ ದೊಡ್ಡತನ ಅನ್ನೋದಿಲ್ಲ, ದೊಡ್ಡತನ ಅನ್ನೋದಿಲ್ಲ.
ನಾವು ಆಗಲೇ ಕೊಟ್ಟಿವಿ.
ಯಾವ ಬೆಳಗಿನ ಜಾವದ ನಮಸ್ಕಾರಗಳನ್ನ ತಿಳಿಸುತ್ತಾ,
ನಾಲ್ಕೇ ಸಂದಿನ ನಮಸ್ಕಾರ ತಿಳಿಸುತ್ತಾ.
ಯಾಕಪ್ಪ ಅಂತ ಕೇಳಿದ್ರೆ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಹೌದು, ಹೌದು.
ಯಾಕಂದ್ರೆ ಈಗಾಗಲೇ ಯಾರ್ಯಾರು ಏನೇನು ಮಾತಾಡ್ರ ಅಂತಕ್ಕಂಥದ್ದು ಕೂಡಿರ್ತಕ್ಕಂಥ ನನ್ನ ಆತ್ಮೀಯ ದೈವ ಗೊತ್ತತ್ತವ.
ಗೊತ್ತದ್ರಿ.
ಅದಕ್ಕೊಂದು ಮಾತು ಹೆಂಗ್ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ,
ಹೆಂಗ ಬರ್ತದ ನೆನಪಿಗೆ ಮಾತ?
ಕಣ್ಣ ತಗದ ನೋಡೋ ಕನ್ನಡಿಗರ ಮನಸ.
ಹೌದು, ಹೌದು, ರಾಯಣದ ಮ್ಯಾಗ.
ಕಣ್ಣ ತಗದ ನೋಡೋ ಕನ್ನಡಿಗರ ಮನಸ್ಸ, ತೊಟ್ಟಿಲದಾಗ ಆಡ್ದಂಗ ಕೂಸ.
ಹೌದು, ಹೌದು, ಮುಂದೇನ್ರಿ?
ಈ ಹುಡುಗರ ಜೋಡಿ ಹಾಡಿಕೆ ಮಾಡ್ಬೇಕಾದ್ರೆ ಬಿಟ್ಟು ಬರ್ಬೇಕು ನಿಮ್ಮ ಸೊಕ್ಕ ಅಂತ ಹೇಳ್ತಾರ.
ಹೌದು, ಹೌದು. ಹುಡುಗರು ನೀವು ಸೊಟ್ಟ ಹೊಡೆಯೋರೆ.
ಯಾಕಪ್ಪ ಅಂತ ಕೇಳಿದ್ರ,
ಹೌದು.
ನೀವು ಬರೇ ದೊಡ್ಡವರಾಗಿರಿ, ನೀವು ಬರೀ ದೊಡ್ಡತನ ಅನ್ನೋದಿಲ್ಲ, ದೊಡ್ಡತನ ಅನ್ನೋದಿಲ್ಲ.
ನಾವು ಆಗಲೇ ಕೊಟ್ಟಿವಿ ನೋಡು, ಕುಲಕರ್ಣಿ ಸರ್ ಅವರು ಭಟ್ಟ ಅಭ್ಯಾಸ ಮಾಡಿರ್ತಾರೆ.
ಯಾಕಪ್ಪ ಅಂತ ಕೇಳಿದ್ರ, ಮೊದಲಿಗೆ ನಿಡೋಣಿಯವರಿಗೆ ನಿಡೋಣಿ ಬಂಡ್ರ ಕೊಟ್ಟಿಯಪ್ಪ ಅಂತಂದ್ರ ಅಪ್ಪಾಜಿಯವರ ಹೆಸರು ನೆನಪಿಗೆ ಬಂದಿತ್ತು.
ಹೌದು, ಹೌದು.
ಇವತ್ತು ಅಂತ ಅಪ್ಪಾಜಿಯವರ ಹೆಸರು ಸುದ್ದಿ ನಾಡ್ಸಾತದ. ನೀವು ಒಬ್ರು ಕಳೆದಿರೋರು.
ಹೌದು, ಕಳ್ದಾರೆ.
ಒಬ್ರು ಕಲಿತೀರಿ ನೀವು ಮಾತಾಡೋರು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನೀವು ವಿಷಯ ಬೆಳ್ಸಾಕ ಬರಂಗಿಲ್ಲ.
ಹಾ, ಹಾ.
ವಿಷಯ ಬೆಳೆಸಿದ್ರೆ ಎಲ್ಲಿ ಅಲ್ಲಿ ಅಲ್ಲಿ ಇಟ್ಟು ಮಾತಿ ಮನಿ ಸಾಗಿಸಿ ಹೋಗುತ್ತೆ, ಗದ್ದಂ ಗಿದ್ರಿ ಮಾಡಿ ವ್ಯವಹಾರ ಇಟ್ಟಿರಿ ನೀವು.
ಹೌದು, ಹೌದ್ರಿ.
ಮತ್ತೊಮ್ಮೆ ಅಟ್ಟು ತಂದು ಅಲ್ಲೇ ಕಸ ಇಟ್ಕೊಂಡು ಕುಬಿ ಕೇಳ್ತೀರಿ, ನಾಚಿಕೆ ಬರ್ಬೇಕು ನಿನ್ನ ಜನ್ಮಕ್ಕ.
ಕುಬಿದ್ರ ಆಗಿ ಹೋಗ್ಲಿ ಅಂತ ಕುಸ್ತಿ ಹಿಡಿಯಕ್ ಬಂದಿರಿ.
ನಿನ್ನ ಬಲ್ಲಿ ಮೊದಲು ನಾಚಿಕೆ ಬರ್ಬೇಕು. ವಿಷಯ ಕರೆಕ್ಟ್ ಗಂಡಸರಂಗ ಬಿಡಿಸು.
ಹೌದು, ಹೌದು.
ವಿಷಯ ಗಂಡಸರಂಗ ಬಿಡಿಸಿ ನನಗೆ ಕುಬಿ ಕೇಳು.
ಹೌದು, ಇರ್ಲಿ ಇರ್ಲಿ ಜರ.
ಮೊದಲು ಜೈಲ ಕರ್ತ ನೀ ಕುಬಿ ಕೇಳಿದ್ರೆ ನಿನ್ನ ಭಾರಕ್ಕೆ ಸ್ವಿಚ್ ಆಫ್ ಮಾಡ್ತಿದ್ದೆ ನಾ.
ಹೌದು, ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹಾಡೋರು ಬಂದು ಹಾಡೋ ಮುಂದೆ ದಿನ ಸೂತ್ರ ಮಾಡ್ತಿದ್ರು. ಅವಾಗ ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ದೊಡ್ಡ ಮೇಳ ಅದ, ಬಗಲಾಗ ಹಿರಿಯರು ಹಾಡ್ತಾರ, ಇವತ್ತು ನಮ್ಮ ಕರ್ಕೊಂಡ್ ಹಾಡಂದಲ್ಲಿ ಕೇಳ ಹಾಡೋರು ನಿಮ್ಮ ಮೇಳ.
ಅಂತಾರಿಲ್ಲ ಅಕ್ಕಪ್ಪಣ್ಣ ಅಂದಾರ, ಸುರ್ಸುರ್ವಿಗೆ ಅಂತಾರ ಸಂದಿಗೆ.
ಮತ್ತ ನಿಮ್ಮ ಮೇಲೆ ಅಟ್ಟು ಕುಬಿ ಕೇಳೋದಿತ್ತಪ್ಪ ಅಂತಂದ್ರೆ ಹಂಗ್ಯಾಕೆ ಮಾತಾಡಿದ್ರಿ?
ಹೋಗುದು ಸಾಧಾರಿಂದ.
ಇನ್ನೊಂದು ಯಾಕಪ್ಪ ಅಂತ ಕೇಳಿದ್ರಿ, ಜ್ಞಾನಿಗಳನ್ನ ನಮ್ಮ ನಿಮ್ಮಂತವ್ರಿಗೆ ಬರೆದಿರ್ತಾರ ವಿಷಯಗಳನ್ನ.
ಹಾ, ಹೌದು, ಹೆಂಗ್ರಿ?
ಏನಪ್ಪಾ ಅಂತ ಕೇಳಿದ್ರ, ಅಜ್ಞಾನಿಗಳೊಡೆ ಅಧಿಕ ಸಂಘಕ್ಕಿಂತಲೂ, ಅಜ್ಞಾನಿಗಳೊಡೆ ಅಧಿಕ ಸಂಘಕ್ಕಿಂತಲೂ ಸುಜ್ಞಾನಿಗಳೊಡೆ ಜಗಳವೇ ಲೇಸಂತ ಸರ್ವಜ್ಞ ಅಂತ ಹೇಳ್ತಾರ.
ಹಾ. ಹೌದು ಬಾ.
ಹೇಳ್ರಿ.
ಈ ಅಜ್ಞಾನಿಗಳ ಜೋಡಿ ಸಂಘ 1000 ವರ್ಷ ಮಾಡಿದ್ರು ನಮಗೆ ಏನು ಸಿಗಂಗಿಲ್ಲ ತಮ್ಮ.
ಏನ್ ಸಿಗ್ತದ್ರಿ?
ಯಾಕಪ್ಪ ಅಂತ ಕೇಳಿದ್ರೆ ದೈವದ ಕೇಳಿ ಎರಡು ಏಳು ಸಿಗ್ತಾವ ಮುಂಜಾನೆ ಎದ್ದು.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಜ್ಞಾನಿಗಳ ಕೂಡ ಜಗಳ ಮಾಡಿದ್ರೆ ನಾಲ್ಕು ಜ್ಞಾನದ ಮಾತು ಸಿಗ್ತಾವ.
ಸಿಗ್ತಾವ ಒಳ್ಳೆ ಮಾತ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಇನ್ನೊಂದು ಮಾತು ಹೆಂಗ ಬರ್ತಪ್ಪ ಅಂತ ಕೇಳಿದ್ರ,
ಹೆಂಗ ಬರ್ತದ್ರಿಪ್ಪ?
ಎರಿ ಹೊಲದಾಗ ಬಿತ್ತದಂಗ ಜ್ವಾಳ, ಕುರಿ ಹಿಂಡಿನಾಗ ಹೊಕ್ಕಂಗ ತ್ವಾಳ.
ಹೌದು ಹೌದು, ತೋಳ.
ಎರಿ ಹೊಲದಾಗ ಬಿತ್ತದಂಗ ಜ್ವಾಳ, ಕುರಿ ಹಿಂಡಿನಾಗ ಹೊಕ್ಕಂಗ ತ್ವಾಳ.
ತೋಳ.
ನಮ್ಮ ಜೋಡಿ ತಂದು ಕುಡ್ಸ್ಯಾರ ಇಂಥ ತರ್ಡ್ ಕ್ಲಾಸ್ ಮೇಳ ಅಂತ.
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ಹಾಡೋರ್ ಒಳ್ಳೆ ಉತ್ತಮ ರೀತಿಯಿಂದ ಆಡ್ತಾರ, ಮಾತಾಡಿ ಅವ್ರು ಕಳೆದಿರ ಅವ್ರು ನಾಳೆಗೆ ಎಲ್ಲಿ ಭಂಡಾರ ಮಾಡ್ಲಾರ್ದಂಗ.
ಹೌದು. ಹೌದು ಹೌದು, ನಡೀತದೆ, ಹಂಗೂ ಉರುದೆ ಹಿಂಗೂ ಉರುದೆ.
ಯಾಕಪ್ಪ ಅಂತ ಕೇಳಿದ್ರೆ ಇದೇ ಮಾತು ಯಾಕೆ ಹೇಳ್ಬೇಕಾಗಿದೆ, ವಿಷಯ ಬಿಚ್ಚಿ ಹೇಳ್ತೀರಿ ಕೇಳ್ರಿ ಈಗ ಅದನ್ನ.
ಹೆಂಗ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಶಾಣೆ ಮಾಸ್ತರ್, ಕುವಿ ಕೇಳುವ ಮಾಸ್ತರ್ ಒಂದು ವಿಷಯ ಹೇಳಿದ್ರು.
ಏನ್ ಹೇಳಿದ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಯಾವ ದಕ್ಷ ಬ್ರಹ್ಮ ಯಜ್ಞ ಹೂಡಿದ ಕಣಕಲ ಕ್ಷೇತ್ರದೊಳಗ.
ಹೌದು ಹೌದು.
ಇವ್ರಿಗೆ ಊರು ನೆನಪಿಲ್ಲ ಅವು.
ಗೊತ್ತದ್ರಿ ಅವ್ರಿಗೆ.
ಯಾಕಪ್ಪ ಅಂತ ಕೇಳಿದ್ರೆ ಕಣಕಲ ಕ್ಷೇತ್ರದೊಳಗೆ ಯಜ್ಞ ಹೂಡಿದ ದಕ್ಷ ಬ್ರಹ್ಮ.
ಹೌದು.
ಅವಾಗ ಅವನಿಗೆ 28 ಮಂದಿ ಹೆಣ್ಣು ಮಕ್ಕಳು, ಅದ್ರಾಗ ಅವ್ರ ಹೆಸರು ದ್ರಾಕ್ಷ, ಆಕಿ ಸತೀದೇವಿ ಅಲ್ಲ, ದ್ರಾಕ್ಷಾಯಣಿ ಆಕಿನ ಹೆಸರು.
ಹೌದು ಹೌದ್ರಿಪ್ಪ.
ಆ ದ್ರಾಕ್ಷಾಯಣಿಗೆ ಕರೆದಿರ್ಲಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಪರಮೇಶ್ವರ ಇದ್ದ ಅವನಿಗೆ ಮಾವುಗ ಅಪಹಾಸ್ಯ ಮಾಡಿ ನಕ್ಕಿದಕ್ಕಾಗಿ ಅವನಿಗೆ ಕರೆದಿರ್ಲಿಲ್ಲ.
ಹೌದು ಹೌದು, ಮುಂದೇನಾಯ್ತ್ರಿ?
ಯಾಕಪ್ಪ ಅಂತ ಕೇಳಿದ್ರ ಅವಾಗ ಪರಮೇಶ್ವರ ನನ್ನಪ್ಪ ಎಲ್ಲ ತಿಳಿದಿದ್ದ, ನಿಮ್ಮವ್ವ ಹಠ ಮಾರಿ ಕೇಳಿಲ್ಲ.
ಹೌದು.
ನಿಮ್ಮಪ್ಪ ಅವಮಾನ ಮಾಡ್ತಾನ, ಅಲ್ಲಿಗೆ ಹೋಗೋದು ಹೇಳ್ತಾನ, ನಮ್ಮಪ್ಪ ಸಾರಿ ಸಾರಿ ಹೇಳ್ತಿದ್ದ.
ಹೌದು.
ನಿಮ್ಮವ್ವ ಕೇಳಿಲ್ಲ.
ಹೌದು, ಅವ್ರು ಕೇಳಿಲ್ಲ.
ನಿಮ್ಮವ್ವ ಕೇಳಿಲ್ಲ, ಅಲ್ಲೇ ಬಿಟ್ಟು ಗಂಡನ ಬಿಟ್ಟು ಬಂದ್ರು.
ಹೌದು, ಬಂದ್ರು ಗಂಡನ ಬಿಟ್ಟು.
ಅವಾಗ ಪರಮೇಶ್ವರ ಹೇಳ್ತಾನ, ನಿಮ್ಮವ್ವ ಸಿಟ್ಟಿಗೆ ಎದ್ದು ಹೋಗ್ಯಾಳ ಹೋಗತ್ತೆ, ನಂದಿನ ಹಿಂದೆ ಕಳಿಸ್ತಾನ.
ಏನ್ ಹೇಳ್ತಾರ್ರಿ? ಹೌದು ಹೌದು.
ಅವಾಗ ನಂದಿನ ಕರ್ಕೊಂಡು ಎಲ್ಲಿಗೆ ಬರ್ತಾಳ? ದ್ರಾಕ್ಷಾಯಣಿ ಕಣಕಲ ಕ್ಷೇತ್ರಕ್ಕೆ ಬರ್ತಾಳ.
ಹೌದು ಹೌದ್ರಿ.
ಅವಾಗ ದಕ್ಷ ಬ್ರಹ್ಮ ಯಜ್ಞ ಹೂಡಿತಾನ.
ಹೌದು.
ಅವಾಗ ಎಲ್ಲರೂ ಮನೆಯೊಳಗ ವಿಜೃಂಭಣೆಯಿಂದ ಓಡಾಡ್ತಿರ್ತಾರ, ಬರ್ಮಾಡ್ತಿರ್ತಾರ. ಮಗಳು ಬಂದಾಳ ಒಂದು ಮನೆಯೊಳಗ ಮಾನ್ಯತೆ ಕೊಡಂಗಿಲ್ಲ.
ಹೌದು.
ಅವಾಗ ಮಗಳಿಗೆ ಬಹಳ ಕೆಟ್ಟಕ್ಕದ, ಮನುಷ್ಯಗೆ ನೋಕ್ಕದ.
ಹೌದು ಹೌದ್ರಿ.
ಅಲ್ಲೇ ಇರ್ತಕ್ಕಂಥ ಯಜ್ಞ ಕೊಂಡದಾಗ ಹಾರಿ ಪ್ರಾಣ ಬಿಡ್ತಾಳ.
ಹೌದು.
ಅವಾಗ ಏನಕ್ಕದಪ್ಪ ಅಂತ ಕೇಳಿದ್ರೆ ಅಲ್ಲೇ ಇರ್ತಕ್ಕಂಥ ನಂದಿ ಹೋಗಿ ತಂದೆಗೆ ಮುಂದೆ ಸುದ್ದಿ ಮುಟ್ಟಿಸ್ತಾನ.
ನಂದಿ ಹೌದು.
ಇಲ್ಲೇ ಹುಚ್ಚರಾಗಿರ್ನಿ ವಿಷಯ ಮಾತಾಡೋದಾಗ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಸಿಟ್ಟಿನ ದೇವರು ಜಡಿ ಜಾಡಿಸಿ ವೀರಭದ್ರ ಹುಟ್ಟಿ ಬಂದಾನ.
ಹೌದು ಹೌದು.
ನೀವೇನ್ ಹೇಳ್ತೀರಿ, ಅಲ್ಲಿಗೆ ಬಂದು ಎಲ್ಲ ಸಂಹಾರ ಮಾಡ್ಯಾನ ಅಂತ ಹೇಳ್ತೀರಿ. ವೀರಭದ್ರ ಬಂದಾನ, ಪರಮೇಶ್ವರ ನಮ್ಮ ಅಪ್ಪ ಬಂದಿಲ್ಲ.
ಹೌದು ಹೌದು.
ವೀರಭದ್ರ ಬಂದು ದಕ್ಷ ಬ್ರಹ್ಮನ್ ರುಂಡ ಹೊಡ್ಕೊಂಡು ತಗೊಂಡು ಕೈಲಾಸಕ್ಕೆ ಹೋಗ್ಯಾನ.
ಏರ್ಲಿ ಏರ್ಲಿ.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಅಲ್ಲೇ ಕೂತು ಹೇಳ್ಯಾನ ಮೊದಲೇ, ನಿಮ್ಮ ಕೇಳಿ ವಿಷಯನು ನಿಮಗದನ್ನ ಬೆಳೆಸಕ್ ಬರಂಗಿಲ್ಲ.
ಹೌದು.
ಇನ್ನೊಂದು ವಿಷಯ ಬೆಳೆಸಿದ್ರು ಅವ್ರು.
ಏನ್ರಿಪ್ಪ?
ಯಾವದಪ್ಪ ಅಂತ ಕೇಳಿದ್ರ, ಯಾವ ಮುದ್ದ ಮಾಳಿಂಗರಾಯ, ಯಾವ ಪಾರ್ವತಿ ಪರಮೇಶ್ವರ ಮುತ್ಯ ಮಾಳಿಂಗರಾಯನ ಭಕ್ತಿ ನೋಡ್ಲಕ್ಕ ಹಲ ಹಲಕ್ಕ ಬಂದ್ರು.
ಹೌದು.
ಅವಾಗ ಗಬ್ಬು ದುರ್ವಾಸನ ಹಾಕೋತ ನಿಂತಿದ್ದ.
ಹಾ.
ಅವಾಗ ಹೋಗಿ ಹಳದಾಗ ತೊಳಿತಾರ, ಕಮ್ಮಾಗಂಗಿಲ್ಲ. ನಾಲಿಗೆ ಹಚ್ಚಿ ನೆಕ್ಕಿ ಗುರುವಿನ ಒಂದು ಮಟ್ಟಕ್ಕೆ ಕರ್ಕೊಂಡು ಬಂದ ಪಾರ್ವತಿ ಪರಮೇಶ್ವರನ ಅಂತ ಹೇಳಿದ್ರು.
ಹೌದು ಹೌದು ಹೇಳಿ.
ಬಂದ ಅವಾಗ ಅಲಿಗಿನ ಆಟ ಆಡ್ಲಕತ್ತ ಬೀರದವ್ರು ಹೊಳ್ಳಿ ನೋಡ್ಲಿಲ್ಲ.
ಹೌದು.
ಅವಾಗ ಪಾರ್ವತಿ ಪರಮೇಶ್ವರ ಏನ್ ವೇಷ ರೂಪ ಬದಲು ಮಾಡಿ ಕುಂತಿದ್ರು.
ಹೌದು.
ಅವಾಗ ಪಾರ್ವತಿ ದೇವಿ ಎದ್ದು ಹೇಳಿದ್ರು ಪರಮೇಶ್ವರ್ಗ.
ಏನಂತ್ರಿ?
ಸನ್ಯಾಸಿ ಬೂದಿ ಬಳಕ ಪರಮೇಶ್ವರ ಮಗು ಮಾಳಿಂಗರಾಯ ಸಾಯ್ಲಕತ್ತಾರು, ಹೋಗಿರ ಕೈ ಹಿಡಿ ಅಂತ ಹೇಳ್ದ.
ಹಾ. ಹೌದು. ಹಾ.
ಅವಾಗ ಹೋಗಿ ಪರಮೇಶ್ವರ ಕೈ ಹಿಡ್ದ.
ಹೌದು.
ನಿಮ್ಮವ್ಗ ಏನಾಗಿತ್ತು?
ಏನ್ ಹೇಳಿದ ನಿಮ್ಮವ್ವ?
ನಿಮ್ಮವ್ರ ಮೇಲೆ ಅಂತ ತಾಕತ್ತಿತ್ತಂದ್ರೆ ನಿಮ್ಮವ್ ಯಾಕೆ ಹೋಗಿ ಕೈ ಹಿಡಿಲಿಲ್ಲ?
ಹಿಡಿಬೇಕಿತ್ತು ತಾಕತ್ತಿದ್ರ.
ನಮ್ಮ ಅಪ್ಪನ ಮೇಲೆ ಯಾಕೆ ಹೋದ್ರು? ಪರಮೇಶ್ವರ ಯಾಕೆ ಹೇಳಿದ್ರು?
ನಿಮ್ಮ ಅಪ್ಪನ ಮೇಲೆ ಬಂದು ಹೋಗೋರು ಮಾತ್ರ.
ನೀನು ಬರೀ ಭೂಮಿ ಇತ್ತಂದ್ರೆ ನೀನು ಹೇಳಬೇಕಾಗಿತ್ತು.
ಹೌದು ಹೌದು.
ಇಲ್ಲ, ನಿಮ್ಮ ಅವನ ಬರೀ ತಾಕತ್ತ.
ಹೌದು ಹೌದು.
ಅಲ್ಲಿ ನನ್ನಪ್ಪ ಕೈ ಹಿಡ್ದಾನಂತೆ ಮುತ್ಯ ಮಾಳಿಂಗರಾಯ ಹೊರ ಕೊಟ್ಟ ಇನ್ನೊಂದು ಹೊರ ನಡೀತದೆ. ಎಲ್ಲಿ ಬೇಕಾಗ ಬೇಡ್ಕೊಂಡು ಹರಿಕೆ ಏನಪ್ಪಾ ಅಂತ ಕೇಳಿದ್ರ, ಯಾವ ಮುತ್ಯ ಮಾಳಿಂಗರಾಯ ಬಂಗಾರ ಬೆಳ್ಳಿ ಬೇಡಲಿಲ್ಲ.
ಇಳಿದರ್ಥ. ಹೌದು.
ಭಕ್ತಗ ನನಗ ಬೆಳ್ತಾರ ಬಿಡು, ಭಕ್ತಗ ಸಿಗ್ತಾನೆ ಇರ್ಲಿ.
ಹೌದು ಹೌದು.
ಮುಂದೆ ನನ್ನ ಮಟ್ಟ ಮನೆಯೊಳಗ ಹುಚ್ಚಾಲಿ ಉಳುಕಾಲಿ ನನ್ನ ಆಳುಗಳು ಅಲ್ಲಿಗಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಅಲ್ಲಿಗೆ ತುದಿ ಮೇಲೆ ಇರ್ಬೇಕಂತ ಗುರುವಿನಲ್ಲಿ ಹೊರ ಪಡ್ಕೊಂಡ.
ಅದು ಪರಮಾತ್ಮ ಒಂದು ಐತೆ ಅಳಗಿಟ್ಟಿದ್ದೀನಿ.
ಅಂತ ವರ ನನ್ನಪ್ಪ ಪರಮಾತ್ಮ ಕೊಟ್ಟ, ನಿಮ್ಮ ಅವ್ವ ಕೊಟ್ಟಿಲ್ಲ.
ಹೌದು ಹೌದು.
ಹೇಳ್ತೀನಿ, ಬಾಯಿ ಊದಿ ಬಿಟ್ಟು ಮತ್ ನಾನು ಮಾತಾಡಕ್ ಮತ್ ಬ್ಯಾರೆ ಬರ್ತಾವೆ.
ಹೌದು, ಇರ್ಲಿ ಇರ್ಲಿ.
ಆದ್ರೆ ಅಲ್ಲೇ ಬಿಟ್ಟಾರ. ಮತ್ತೆ ವಿಷಯ ಬೆಳೆಸಿದ್ರೆ ಇನ್ನೊಂದು.
ಏನ್ ಬೆಳೆಸ್ರಿಪ್ಪ?
ಯಾವಾಗಪ್ಪ ಅಂತ ಕೇಳಿದ್ರ, ಹೋಗಿ ಯಾವಾಗ ಕೇಳಿದ್ರಪ್ಪ ಅಂತ ಕೇಳಿದ್ರ ವಿಷಯದೊಳಗ ಅದೇ ಯಾವ ಸತಿ ಅನಸೂಯ ಬಾಯಿ ಬಗ್ಗೆ ಹೇಳಿದ್ರು ಅವರು.
ಹಾ. ಹೌದು, ಹೇಳಿದ್ರಿ.
ಯಾಕಪ್ಪ ಅಂತ ಕೇಳಿದ್ರ, ಯಾವ ಸತಿ ಅನಸೂಯ ದೇವಿ ಅತಿ ಋಷಿ ಹೆಂಡತಿ, ಭೂಲೋಕದೊಳಗ ಅತಿ ಪತಿವ್ರತ ಒಳಗ ಬಹಳ ಹೆಚ್ಚಿನ ಹೆಣ್ಣುಮಗಳಿದ್ರು.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಬೇಡದವರಿಗೆ ಬೇಡಿದ್ದು ಕೊಡ್ತಿದ್ರು.
ಹೌದು.
ಆಕಿನ ಪತಿವ್ರತ ಶಿರೋಮಣಿ ಭೂಲೋಕ ಸಾರ್ತಿತ್ತು ತುಟಿ. ಅವಾಗ ಕೈಲಾಸದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರರಿದ್ರು.
ಹೌದು ಹೌದು.
ಅವಾಗ ಅವ್ರ ಹೆಂಡ್ರು ಲಕ್ಷ್ಮಿ ಸರಸ್ವತಿ ಪಾರ್ವತಿ ಇದ್ರು.
ಹಾ.
ಅವಾಗ ನಾರದ ಮುನಿ ಅಲ್ಲಿಗೆ ಬಂದು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ, ನಾರದ ಮುನಿ ಎಲ್ಲಾ ತಿಳ್ಕೊಂಡು ಕೈಲಾಸಕ್ಕೆ ಅಲ್ಲಿ ಹೋಗ್ತಾನ.
ಹಾ, ಏನ್ ಹೇಳಿದ್ರಿಪ್ಪ?
ಕೈಲಾಸಕ್ಕೆ ಹೊಳ್ಳಿ ಹೋಗಿ ಮೂರ್ ಮಂದಿ ದೇವತೆಗಳು ಕೂತಿರ್ತಾರ, ಅವ್ರಿಗೆ ಹೋಗಿ ಹೇಳ್ತಾನ.
ಹೌದು.
ಯವ್ವ ತಾಯಿ, ಇಟ್ಟೆಲ್ಲ ನೀವು ಕೈಲಾಸದೊಳಗ ವಿಜೃಂಭಣೆಯಿಂದ ಕುಣಿದಾಡ್ತೀರಿ, ಹಾಡ್ತೀರಿ.
ಹೌದು.
ನೀವೇ ಹೆಚ್ಚಿನವ್ರಂತ ಮೆರಿತೀರಿ, ನಿಮಗಿನ ಹೆಚ್ಚಿನಾಗಿ ಭೂಲೋಕದಾಗ ಅದಾಳ ಅನಸೂಯ ದೇವಿ ಅಂತ ಹೇಳ್ತಾನ.
ಹಾ, ಹರಿತರ ಮಹರ್ಷಿ.
ಅವಾಗ ನಿಮ್ಮ ದೇವತೆಯರು ಬುದ್ಧಿ ಎಂತದ ನಿಮ್ಮ ತಾಯಿ ಬುದ್ಧಿ.
ಹೌದು ಹೌದು ಹೌದು.
ಒಬ್ಬ ಹೆಣ್ಣು ಮಗಳದು ಶೀಲ ಹಾಳು ಮಾಡಿ ಬರ್ಲಕ್ಕ ಗಂಡ ದೇವ್ರ ಕಳ್ಸ್ಯಾರ. ನಿಮ್ಮ ಅವನ್ ಎಂತದು ಗುಣ?
ಗುಣ ಸುಮಾರು ಗುಣ.
ಹೆಂಗ್ ಶ್ರೇಷ್ಠ ಕಳ್ ನಿಮ್ಮವ್ವ?
ಶ್ರೇಷ್ಠ ಎಂದೂ ಶ್ರೇಷ್ಠ ಆಗುದಿಲ್ಲ.
ಯಾಕಪ್ಪ ಅಂತ ಕೇಳಿದ್ರೆ ಹೊಟ್ಟೆ ಕಿಚ್ಚು ಬಿತ್ತು.
ಹೌದು.
ಅವಾಗ ಗಂಡ ದೇವ್ರ ಕಳ್ಸಿದ್ರು. ಗಂಡ ದೇವ್ರ ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರ, ಆ ಅತಿ ಋಷಿ ಮುನಿ ಋಷಿ ಬಂದ್ರ ಅಲ್ಲಿಗೆ ಎಲ್ಲಿಗಪ್ಪ ಅಂತ ಕೇಳಿದ್ರ ಆಶ್ರಮಕ್ಕೆ ಬಂದ್ರು.
ಹಾ, ಒಂದ್ ಏನ್ ಮಾಡಿದ್ರಿಯಪ್ಪ?
ಆಶ್ರಮದೊಳಗ ಅನುಸೂಯ ದೇವಿ ಇರ್ತಾಳ.
ಹೌದು.
ಬಂದು ಭಿಕ್ಷಾಂದೇಹಿ ಅಂತ ಕೇಳಿದ್ರು.
ಹಾ.
ಅವಾಗ ತಾಯಿ ಭಿಕ್ಷಾ ನೀಡ್ಲಕ್ ಬಂದ್ರೆ ಭಿಕ್ಷಾ ತಗೊಳಂಗಿಲ್ಲ.
ಹಾ, ಏನ್ ಬೇಡಿದ್ರಿಯಪ್ಪ ಅವರು?
ಏನಪ್ಪಾ ಅಂತ ಕೇಳಿದ್ರೆ, ನೀ ದಿಗಂಬರಿಯಾಗಿ ನಮಗ್ ಊಟ ಮಾಡಿಸು, ನಾವು ಉಣ್ತೀವಿ, ಹಾಲು ಕುಡ್ಸು ಅಂತ ಹೇಳಿದ್ರು ಅವ್ರು.
ಹೌದು ಹೌದು.
ಬರಾಬರಿ ಇದು ಕರೆಕ್ಟ್ ಮಾತಾಡ್ರಿ.
ಹಾ, ಕರೆಕ್ಟ್ ಮಾತಾಡ.
ಅವಾಗ ಅನುಸೂಯ ದೇವಿ ಅವ್ರಿನ ಪೂಸಿಗೆ ಮಾಡ್ಬೇಕಾದ್ರೆ ಯಾರು ನೀರು ಹೊಡೆದ್ರು?
ಹಾ. ಹಾ, ಎಲ್ಲಿಂದ ಬಂದು ನೀರವು?
ನೀರ್ ತಂದು ಹೊಡೆದ್ರು. ಅಲ್ಲೇ ವಿಷಯ ಮುಚ್ಚಿಟ್ಟು ಮಾತಾಡಿದ ಮಾಸ್ತರ ನೀನು.
ಅವು ನಮ್ಮ ಅಪ್ಪನ ನೀರದವ.
ಯಾಕ ವಿಷಯ ಅಲ್ಲೇ ಮುಚ್ಚಿಟ್ಟು ಮಾತಾಡಿದ್ರೆ ಬಿಚ್ಚಿ ಮಾತಾಡ್ಬೇಕಂದ್ರೆ ಕುಬಿತ್ತಂದ್ರ ವಿಷಯ ಬೆಳೆಸ್ತಿದ್ರೆ ನಿಮ್ಗೆ ವಿಷಯನೇ ಬೆಳೆಸಕ್ಕೆ ಬರಂಗಿಲ್ಲ.
ಹೌದು ಹೌದು ಹೌದು.
ನೀ ಹೆಂಗ ಬೆಳೆದಿದ್ದು ನಿನಗೆ ಗೊತ್ತು.
ಯಾ, ಆ ಅಣ್ಣ ಬಿತ್ತಲಕತ್ತಿದ ಆ ಪಾಲಿನ ರಂಗದಾಗ ಅಣ್ಣ ಅಲ್ಲೇ ನಿಲ್ತದೆ.
ಯಾಕಂದ್ರ ಸೋಮ ಮೈಕ್ ಕೊಟ್ಟಾರ ಮಾತಾಡ್ಲಕ್ಕ ವಿಚಾರ ರಾತ್ರಿ ಮಾಸ್ತರದು.
ಹೌದು ಹೌದು ಹೌದು.
ಯಾಕಂದ್ರೆ ವಿಷಯ ಅಲ್ಲೇ ಮುಚ್ಚಿಟ್ಟು ಮಾತಾಡಿ ಬರೇ ನೀರ್ ನೀರ್ ಎದುರು ಇದ್ದವು.
ಆ ನೀರು ಎಲ್ಲಿ ಬಂದು?
ನಮ್ಮ ಅಪ್ಪನ ಕಾಲ್ ತೊಳೆದಿದ್ದವು.
ಪಾದಧೂಳ ತಂದು ಹೊಡೆದಾಗ.
ಯಾಕಂದ್ರೆ ಪತಿವ್ರತ ಹೆಣ್ಣು ಮಗಳ ಗಂಡನ ಪಾದ ನೀರು ತೊಳೆದಿಟ್ಟಿದ್ದಳಕಿ ಅನುಸೂಯ ದೇವಿ.
ಹೌದು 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 ಹೌದು.
ಆ ಪಾದ ನೀರು ತಂದು ಹೊಡೆದಾಗ ಮೂರು ಮಂದಿ ಕೂಸಾಗಾಡ್ತಿದ್ರು ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದು, ಕೂಸಾಗಿ ಹೇಳ್ಯಾರ ಮತ್ತು ಹಾಳೆ ನಿಂದಿರುತ್ತಾರೆ ಅದೇ ಧೂಳದಿಂದ.
ಇಲ್ಲಿ ನೀವು ಒಂದೆಲ್ಲ ಸಮಾಧಾನ ಇರಿ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಮೂರು ಮಂದಿ ಕೂಸಾಗಿ ಆಡ್ತಿದ್ರು.
ಹೌದು.
ಅವಾಗ ಸತ್ಯ ಅನಸೂಯ ದೇವಿ ಮೂರು ಮಕ್ಕಳಿಗೆ ಎತ್ತಿ ಹಾಲು ಕುಡಿಸಿ, ದಿಗಂಬರಾಗಿ ಎತ್ತಿ ಹಾಲು ಕುಡಿಸಿ ತೊಟ್ಟಲ್ದಾಗ ಹಾಕಿ ಜೋಗಳ ಹಾಡ್ತಿದ್ರು.
ಹಾ, ಕುಡಿಸಿದ ಕರೆ. ಹೌದು.
ಹಾಡೋ ಸಂದರ್ಭದಾಗ ವಿಷಯ ಎಲ್ಲಿ ಬಿಟ್ರಿ?
ಹಾ, ಎಲ್ಲಿ ಬಿಟ್ರಿಯಪ್ಪ?
ನೀನು ಬಾರಿ ಕುಬಿ ಅಂತಂದ್ರ ಅವ್ರು ಕೈಲಾಸಕ್ಕೆ ಕರ್ಕೊಂಡು ಹೋಗೋದು ನನಗೆ ಹೇಳಿರಿ.
ಹೌದು.
ಕೈಲಾಸಕ್ಕೆ ಹೆಂಗ್ ಕರ್ಕೊಂಡು ಹೋಗ್ಯಾರ ಹೇಳ್ತೀನಿ ಕೇಳು.
ಹಾ, ಹೇಳ್ರಿಯಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗಿ ಆಡ್ತಿದ್ರು.
ಹೌದು. ಹೌದು.
ನಿಮ್ಮ ದೇವರು ಪಾರ್ವತಿ ಲಕ್ಷ್ಮಿ ಸರಸ್ವತಿ ಕೈಲಾಸದಾಗಿದ್ರು.
ಹೌದು ಹೌದು.
ಯಾಕಂದ್ರೆ ಕೂಸಾಗಿ ಅವ್ರು ಮೂಲಕದ ಉಳಿದಾಗ ಮೂರು ಲೋಕ ತಲ್ಲೀನಾಗಿತ್ತು, ಕತ್ಲಾಗಿತ್ತು.
ಹೌದು.
ನಿಮ್ಮವರಿಗೆ ಏನಾಗಿತ್ತು ಬೆಳಕು ಕೊಡ್ಲಾಕ?
ಬೆಳಕು ಮಾಡ್ಬೇಕಾಗಿತ್ತು ಅವಾಗ.
ಯಾಕೆ ನಮ್ಮಪ್ಪನ ಮೇಲೆ ಯಾಕೆ ಬಂದ್ರು ಬಾಯಿ ಓಡಾಡಿ?
ಅಲ್ಲಿ ಬರ್ಬೇಕಾಗ್ತದ್ರಿ, ಎಲ್ಲಿ ಹೋಗುದಿಲ್ಲ.
ಯಾಕೆ ನೀಗ್ಲಿಲ್ಲ ನಿಮ್ಮವರಿಗೆ?
ಹೌದು ಹೌದು ಹೌದು.
ವಿಷಯ ಬೆಳೆಸ್ತೀರಿ, ಹುಚ್ಚರಂಗ್ ವಿಷಯ ಬೆಳೆಸಿದ್ರೆ ಏನಂತಾರೆ? ವಿಷಯ ಬರಲ್ಲ, ಮಾತಾಡಕ್ ಹೋಗ್ಬೇಡ.
ಆ ಮಾತಾಡಕ್ಕೆ ಬರುಲ್ರಿ, ಮಾತಾಡೋ ಲೈನೇ ಇಲ್ಲ.
ಯಾಕಪ್ಪ ಅಂತ ಕೇಳಿದ್ರು, ವಯಸ್ಸಿನ ದೊಡ್ಡವರಿದ್ರೆ ಅದ್ರ ತಕ್ಕಂಗರೆ ಮಾತಾಡ್ರಿ.
ಹೌದು ಹೌದು.
ಯಾಕೆ ಇನ್ನೊಂದು ಮಾತಾಡಿದ್ರು ಅವರು, ನೀವೇನು ಕುಬಿ ಕೇಳ್ತಿರಲ್ಲ, ಇದು ದೀಡ ವರ್ಷ ಮಾತಾಡ್ಲಕತ್ತ ಯಾವ ಬಂಗಾರ ಡಾಲ ಬೆಳ್ಳಿ ಡಾಲ ತಂದ್ರೆ ಇನ್ನೂವರೆಗೆ ನಾನು ಬಾಲಕ್ ಬಂದ್ ಮಾಡ್ತಿಲ್ಲ, ನಾನು ಸ್ವಿಚ್ ಆಫ್ ಮಾಡಿಸಿನಿ.
ಹಾ, ಏನ್ ಹೇಳಿದ್ರಿ ಅಪ್ಪ? ಹಾ. ಹೌದು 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 ಹೌದು.
ಯಾಕಪ್ಪ ಅಂತ ಕೇಳ, ನನ್ನ ಬಗ್ಗೆ ಕೇಳಿ ಬಂದು ಮಾತಾಡ ನನ್ನ ಸಂಗಟ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಎಡ್ಡೆ ಮಾತಾಡಿ, ಎಡ್ಡೆ ಮಾತು ಮಾತಾಡಿ, ವಿಷಯ ಬಂಗಾರದಾಗ ಎರಡು ಮಾತು ಮಾತಾಡಿ ದೈವಕ್ಕೆ ಹೋದಂತ್ರಿ, ಅದಕ್ಕೆ ಬರಬ್ರಿ ಅಂತ.
ಆ ವಿಷಯಕ್ಕೆ ಭದ್ರವಾಗಿರಬೇಕು.
ಇಲ್ಲಿ ಸಲ್ಲದ ಹೇಳಿ ಇಲ್ಲಿ ಚೊಣ್ಣ ಹಚ್ಚಿ ಗದ್ದದಾಗಿದ್ದರಿಗೆ ಬಂಚಿ ಊರಿಗೆ ಹೋಗಿ ಏನಾದ್ರೆ ನಡೆಯಂಗಿಲ್ಲ ಮಾಸ್ತರ.
ಹಾ, ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಮೂರು ಲೋಕ ತಲ್ಲಿನಾಗಿತ್ತು, ಕತ್ಲಾಗಿತ್ತು.
ಹೌದು.
ಇನ್ನು ಲೋಕ ಪ್ರಳಯ ಬಡದಾಡ್ತ ತಿಳ್ಕೊಂಡು ಮೂರು ಮಂದಿ ಬಂದ್ರು, ಗಂಡನ ಮಂದಿಗೆ ಬಂದ್ರು.
ಹಾ, ಏನಾಯ್ತ್ರಿಯಪ್ಪ?
ಯಾವ ಲಕ್ಷ್ಮಿ ಸರಸ್ವತಿ ಪಾರ್ವತಿ ದೇವಿ ಬಂದ್ರು. ಎಲ್ಲಿಗೆ? ಸತಿ ಅನಸೂಯ ದೇವಿ ಆಶ್ರಮಕ್ಕೆ ಬಂದ್ರು.
ಆಶ್ರಮಕ್ಕೆ ಬಂದ್ರಿಯಪ್ಪ.
ಬಂದಂತ ಸಂದರ್ಭದಲ್ಲಿ ನಿಮ್ಮ ಅವ್ವರಿಗೆ ಗಂಡ ಕೂನ್ ಸಿಗಲಿಲ್ಲ, ಅವ್ರು ಕೂಡ ಬದುಕು ಮಾಡಿದ್ರು.
ಹೌದು, ಹೌದು, ಹೌದ್ರಿಯಪ್ಪ.
ಯಾಕೆ ಕೂನ್ ಸಿಗಲಿಲ್ಲ? ನಿಮ್ಮ ಅವ್ವರ ತಾಕತ್ತಿತ್ತಂದ್ರ.
ಪೂರ ಹಿಡಿಬೇಕಾಗಿತ್ತು ನಿಮ್ಮ ಅವ್ವರ ಬಳಿ ತಾಕತ್ತಿತ್ತು ಅಂದ್ರ.
ಹೌದು.
ಗಂಡದೇರ್ ಪುನಃ ಯಾಕೆ ಹಿಡಿಲಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ, ಹೊಳ್ಳಿ ನಿಮ್ಮ ಅಪ್ಪ ನಿಮ್ಮ ಅವ್ವದೇರಿ ಗಂಡದೇರ್ ಸಿಗ್ಬೇಕಾಗಿತ್ತ. ಮತ್ತ ಹೊಳ್ಳಿ ನಮ್ಮ ಅಪ್ಪನ ಪಾದ ಧೂಳು ತಗೊಂಡು ಹೊಳ್ಳಿ ಅಲ್ಲಿ ಹೊಡೆದಾರ.
ಹೌದು, ಕರೆ ಅದ್ರಿ.
ಹೊಡೆದಿಂದ ಅವ್ರು ಹೊಳ್ಳಿ ಅವ್ರು ನಿಜ ರೂಪ ತೊಟ್ಟು ಹೊಳ್ಳಿ ಕೈಲಾಸಕ್ಕೆ ಹೋಗ್ಯಾರ ಅವ್ರು.
ಹೌದು, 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 ಹೌದು.
ವಿಷಯ ಹಿಂಗಾದ್ರಿ ಮಾತಾಡ್ಲಕ್ ನಿಂತ್ರೆ ಯಾಕಪ್ಪ ಅಂತ ಕೇಳಿದ್ರ, ವಿಷಯ ಬಂದಂಗ ಚಂದಾಗಿ ಬಿಡಿಸ್ಬೇಕಾಗೈತಿ.
ಹೌದ್ರಿ. ಹೌದು.
ಇಲ್ಲ ಇನ್ನೊಂದ್ ಯಾರೇ ಮಾತಾಡ್ಲಿ, ಯಾಕಂತ ಕೇಳಿದ್ರೆ ಕುವಿ ಕೇಳೋ ವಯಸ್ಸು ನಿಮ್ದಲ್ಲ.
ಹೌದು.
ಮುಗದದ.
ಇರ್ಲಿ, ಯಾಕಪ್ಪ ಅಂದ್ರೆ ಗಡಿಗೆ ಎಷ್ಟು ಸುಟ್ಟದ ಇಲ್ಲೇ ಗೊತ್ತಾಕದ.
ಹಾ, ಗೊತ್ತಾಯ್ತು.
ನಿಮಗೆ ಇನ್ನೊಂದು ವಿನಂತಿ ಪೂರ್ವಕ ಹೇಳ್ತೀನಿ, ಅಪ್ಪಾಜಿ ಅವ್ರ ಒಬ್ರು ಕಲಿಬೇಡ್ರಿ ನೀವು ಎಲ್ಲಿ ಹೋಗಿ.
ಹೌದು, ಅಪ್ಪಾಜಿ ಅವರಪ್ಪ ಅಂತಂದ್ರ 60 ವರ್ಷ.
ಯಾಕಂತ ಕೇಳಿದ್ರೆ ಬರೇ ನನಗೆ ಅಭಿಮಾನ ಬಾಳದ ಅಪ್ಪಾಜಿ ಅವ್ರ ಮೇಲಂದ್ರ.
ಹೌದು, ಹೌದು.
ಯಾಕೆ ನಾ ಸಣ್ಣ ಯಾಕೆ ಅವ್ರು ಹಿತ ನುಡಿಗಳು ಇನ್ನೊಂದು ಯೂಟ್ಯೂಬ್ ಹೋಗಿ ಕೇಳಿ ಮಾತಾಡ್ತೀನಿ ನಾನು ಸಭದೊಳಗ.
ಹೌದು, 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 ಹೌದು.
ಅಂತವ್ರೊಬ್ರು ನೀವು ಕಲಿಬೇಡಿ. ನಿಮಗೆ ವಿಷಯ ಬರಲಿ ಅಂದ್ರೆ ಎಲ್ಲಿ ಬಳಿ ಮುಖಾಗಲ್ಲ, ಚಾದ ಮುಖಾಗಲ್ಲ, ನೀವು ಮುತ್ತೈತನ ಹೋಗಂಗಿಲ್ಲ.
ನಮ್ಮ ಊರಿಗೆ 2500ಕ್ಕೆ ಬಂದಾರ ಅವ್ರು ಇಲ್ಲಿ ಅಪ್ಪಾಜಿಯವರು.
ನಾವ್ ತರಕಿಟ್ಟಲ್ಲ.
ಅವಾಗ ನಾವ್ ಹೇಳ್ತಿದ್ದೇವಪ್ಪ ಅಂತಂದ್ರ ಚೊಣ್ಣ ಉಡ್ತಿದ್ದೇವೆ ನಾವು ಅವಾಗ. ನಾ ಚೊಣ್ಣ ನಮ್ಮ ಹನುಮಂತ ಕಾಕ, ನಮ್ಮ ಹನುಮಂತ ಮಾಸ್ತಲ್ಲ, ಅವ್ರು ಹಾಡ್ಯಾರ ಅವ್ರ ಜೋಡಿ.
ಯಾಕಪ್ಪ ಅಂತ ಕೇಳಿದ್ರೆ ಮನುಷ್ಯಾಗ ಇವತ್ತಿನ ದಿವಸ ಸಭಾದೊಳಗೆ ನಮಗೆ ಭಂಡಾರ ಕೊಟ್ಟು ತಂದು ನಿಂದಿರ್ಸಿ ಮೈಕ್ ಕೊಟ್ಟು ಮಾತಾಡ್ಲಕತ್ತಾರಂದ್ರೆ ಬಹಳ ಶಾಣೆ ನಾವಲ್ಲ.
ಹೌದು, ಹೌದು, ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲಿ ನಿಂತೀವಿ, ಯಾವ ಮಾತು ಮಾತಾಡ್ಬೇಕು ಅನ್ನೋದು ಮನುಷ್ಯನ ಮೇಲೆ ಮೊದಲು ಪರಿಜ್ಞಾನ ಬೇಕು.
ಹೌದು, ಬರೀ ಜ್ಞಾನ ಬೇಕ್ರಿ ಅದು ಮೊದಲ.
ಬಿಡ್ರಿ ಅದನ್ನ. ಹೆಂಡ್ರು ಮಕ್ಕಳು ಮಾಯಾ ಪ್ರಪಂಚದೊಳಗೆ ಬಿದ್ರೆ ಮುಂದೆ ವಿಷಯನೇ ಗೊತ್ತಿಲ್ಲ ನಿಮಗ. ಹೇಳಣ್ಣ.
ಎಲ್ಲ ತಪ್ಪ ಲೆಕ್ಕದ ವಿಷಯ.
ಹಂಡ್ರ ಬಿಟ್ಟಾಗಿತ್ತು.
ಯಾಕಪ್ಪ ಅಂತ ಕೇಳಿದ್ರೆ ವಿಷಯ ಮಾತಾಡ್ಬೇಕಾದ್ರೆ ಬಹಳ ಚಂದ ಮಾತಾಡ್ಬೇಕ್ರಿ.
ಹೌದು.
ಎಲ್ಲ ಬಿಟ್ಟಾರ, ಎಲ್ಲರೂ ಕೇಳ್ತಾರ. ಅವರು ಹೊತ್ತೊಂಡು ಮಾರಿಗೆ ಒಂದು ಕ್ವಶನ್ ಕೇಳಿದ್ರು.
ಹಾ, ಏನು ಕೇಳಿದ್ರಿಯಪ್ಪ?
ಏನಪ್ಪಾ ಅಂತ ಕೇಳಿದ್ರ, ಇನ್ನೊಂದು ಮಾತು ಹೆಂಗ ಬರ್ತಪ್ಪ ಅಂತ ಕೇಳಿದ್ರ, ಎರಿ ಹೊಲದಾಗ ಹತ್ತದಂಗ ಕರ್ಕಿಯ ದಡ್ಡ.
ಹೌದು. ಹಾ, ಹೆಂಗ್ರಿಪ್ಪ? ಹೌದು. ಆಗ.
ಎರಿಯ ಹೊಲದಾಗ ಹತ್ತದಂಗ ಕರ್ಕಿಯ ದಡ್ಡ, ಕರ್ಕಿಯ ದಡ್ಡಿಗೆ ಹತ್ತದಂಗ ಎಮ್ಮೆಯ ಗೊಡ್ಡ.
ಹೌದು.
ಗೊಡ್ಡೆಮ್ಮೆ ಹೈನ ಉಂಡು ಹತ್ಯಾದ ಇವಕ್ಕ ಸಂಶಯ ಜಡ್ಡ.
ಧರ್ಮದ ಕೆಟ್ಟ.
ಇರ್ಲಿ, ಇರ್ಲಿ, ಜಡ್ಡ ಎಲ್ಲರಿಗೂ.
ಯಾಕಪ್ಪ ಅಂತ ಕೇಳಿದ್ರ,
ಹಾ, ಏನೈತ್ರಿಯಪ್ಪ?
ಇನ್ನೊಂದು ಏನಪ್ಪ ಅಂತ ಕೇಳಿದ್ರ, ಇವ್ರು ಹೆಂಗ್ ಗೊತ್ತ ಮಾತಾಡೋರು?
ಹಾ, ಏನೈತ್ರಿಯಪ್ಪ? ಹಾ, ಹೆಂಗಿದ್ರು?
ತಾವು ಸುತ್ತಕೊಳ್ಳೋದಲ್ಲಿ ಹಾಡೋರು ಸುತ್ತ ಅದ್ರ ಸುತ್ತ ಹೆಂಗಿರ್ತಾರ?
ಹಾ, ಓಸುರಿ ಸುತ್ತ ಹೊಡ್ಕೊಂಡೆ.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಮ್ಯಾಲ ನಮ್ಮ ಸರ್ ಹಾಡಿದ ಯಾವ್ದಪ್ಪ ಅಂತ ಕೇಳಿದ್ರ ಮಾರ್ಗ ಹಾಡು.